ಏನೇನೋ ಬರ್ದ್ಬಿಡ್ತೀಯ ಮಾರಾಯ ನೀನು.
ಜನಸಂಪರ್ಕ ಏ ಇಲ್ಲ ಸರ್, ಇಲ್ಲ ಇಲ್ಲ, ಬನ್ನಿ ಸರ್.
ಅವ್ರು ಜಗಳ ಮಾಡಿದ್ರು, ಇವ್ರು ಜಗಳ ಮಾಡಿದ್ರು, ಹೋಗ್ಬಾರೆ.
ಸರ್
ನಿನ್ ಸವಾಸನೆ ಬೇಡ ಬೇಡ ಹೇಳ.
ಸರ್ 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 ಇಲ್ಲ ಸರ್, ತಾಳಗುಪ್ಪ ಜನಸಂಪರ್ಕ ಸಭೆ ಯಾ- ಯಾವ ರೀತಿ ಆಯ್ತು ಸರ್?
ನಿನ್ ಮುಖದಲ್ಲಿ ಯಾಕೆ ನಗು ಇದೆ? ಅಷ್ಟು ಚೆನ್ನಾಗಾಗಿದೆ. ನಿನ್ ಮುಖನೇ ಕಾಣಿಸ್ತಾ ಇಲ್ಲಲ್ಲ. ತುಂಬಾ ಚೆನ್ನಾಗಾಯ್ತು. ಈ ಥರ ಎಲ್ಲರೂ ಮಾಡಬೇಕು. ನನಗೆ ಸಾಗರ ಸೇರಿ ಸೊರಬ ಸೊರಬಕ್ಕೆ ತಾಳಗುಪ್ಪ ಸೇರಿರೋದ್ರಿಂದ ಈ ಕಡೆ ಜನರಿಗೆ ಅಲ್ಲಿ ಬರೋದಕ್ಕೆ ಆವತ್ತು ನೋಡಿದೆ ನಾನು, ತಾಳಗುಪ್ಪದಿಂದ ಬರೋರ ಸಂಖ್ಯೆ ಕಮ್ಮಿ ಆಗಿತ್ತು. ಅದಕ್ಕೆ ಎ ಸಿ ಅವರು ನಾವು ಎಲ್ಲ ಕೂತ್ಕೊಂಡು ಮತ್ತು ತಹಸೀಲ್ದಾರ್ ಅವರು ಎಲ್ಲ ಮಾತಾಡಿ, ಇಲ್ಲ ತಾಳಗುಪ್ಪದಲ್ಲಿ ಮಾಡಿದ್ರೇ ಜಾಸ್ತಿ ಬರುತ್ತೆ ಅಂತ ಸುಮಾರು ಇನ್ನೂರ ಚಿಲ್ಲರೆ ಇವತ್ತು ಬಂತು. ಭಾಳ ಖುಷಿ ಆಯಿತು. ಎಲ್ಲರೂ ತಾಳ್ಮೆಯಿಂದ ಚೆನ್ನಾಗಿ ಅಧಿಕಾರಿಗಳು ಕೂಡ ಸ್ಪಂದನೆ ಮಾಡಿದ್ದಾರೆ. ಇದು ಬರೀ ಅರ್ಜಿ ತಗೊಳ್ಳೋದಲ್ಲ, ಅದು ವಿಲೇವಾರಿ ಆಗಬೇಕು. ವಿಲೇವಾರಿ ಆಗೇ ಆಗುತ್ತೆ. ಯಾಕೆಂದರೆ ಇದೆಲ್ಲದೂ ಕೂಡ ಕಂಪ್ಯೂಟರೈಸ್ ಆಗಿ ಸಿ ಎಮ್ ಅವ್ರ ಆಫೀಸ್ಗೂ ಹೋಗುತ್ತೆ. ಆ, ಈ, ಆ, ತಹಸೀಲ್ದಾರ್ ಹತ್ರ ಇರುತ್ತೆ, ಎ ಸಿ ಹತ್ರ ಇರುತ್ತೆ, ಡಿ ಸಿ ಅವರು ಮತ್ತು ಸಿ ಎಮ್ ಅವ್ರ ಆಫೀಸಲ್ಲಿ ಯಾರು ವಿಲೇವಾರಿ ಮಾಡೋದಕ್ಕೆ. ಯಾಕೆಂದರೆ ಕೆಲವು ಕೆಲಸ ಆಗ್ತವೆ, ಕೆಲವು ಆಗಲ್ಲ. ಆಗಲಿ ಆಗದೇ ಇರಲಿ ಅವರಿಗೆ ಮಾಹಿತಿ ಹೋಗಲೇಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ಕಾಲಮಿತಿಯಲ್ಲಿ ಅವ್ರು ಮಾಡ್ತಾರೆ. ಏನಾದ್ರು ಬ್ಯಾಲೆನ್ಸ್ ಇದ್ದು ಏನಾದ್ರು ತೊಂದರೆ ಇದ್ದರೆ ನಾವು ನಮ್ಮ ಆಫೀಸಿಂದನೂ ಪರ್ಸನಲಾಗಿ ಫಾಲೋ ಅಪ್ ಮಾಡ್ತೀವಿ.
ಸರ್, ಮೈಸೂರು ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನೋ ತೊಂದರೆ ಆಗ್ಬೋದಾ ಸರ್?
ಏನಿಲ್ಲ, ನಮ್ಮ ದೇಶದೊಳಗೆ ಕಾನೂನಿದೆ. ಕಾನೂನು ಹೋರಾಟ ಮಾಡೋದಕ್ಕೆ ಆ, ಸಿದ್ದರಾಮಯ್ಯವ್ರಿಗೂ ಅವಕಾಶ ಇದೆ, ನಿಮಗೂ ಅವಕಾಶ ಇದೆ, ನನಗೂ ಅವಕಾಶ ಇದೆ. ಸಿದ್ದರಾಮಯ್ಯವ್ರ ಕೆಲಸ ಅವ್ರು ಮಾಡ್ಕಿದ್ದಾರೆ. ಏನು ವರಿ ಮಾಡಬೇಡ್ರಿ.
ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರ ಸರ್?
ಐದು ವರ್ಷ ಅಲ್ಲ, ಹೈಕಮಾಂಡ್ ಯಾವಾಗ ಹೇಳ್ತಾರೆ ಅಲ್ಲಿವರೆಗೂ ಇರ್ತಾರೆ. ಮತ್ತು ಇನ್ನೂ ಹತ್ತು ವರ್ಷ ಇರೋದನ್ನು ಕಾಂಗ್ರೆಸ್ ಪಕ್ಷನೇ ಇರುತ್ತೆ. ಮೂಡ ಕೇಸಿಂದ ಸಿದ್ದರಾಮಯ್ಯವರು ಈಗ ಸದ್ಯಕ್ಕಂತೂ ಯಾವುದೇ ಕಾರಣಕ್ಕೂ ರಿಸೈನ್ ಮಾಡಲ್ಲ, ಮಾಡೋ ಪ್ರಶ್ನೆನೂ ಇಲ್ಲ.
Thank you sir.